ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು pf ಬಗ್ಗೆ ಮಾತಾಡೋಣ ಅಂತ ಮುಂದಾಗಿದ್ದೇನೆ. ಸಾಧಾರಣವಾಗಿ ನಮಗೆಲ್ಲರಿಗೂ ಗೊತ್ತಿದ್ದು ಗೊತ್ತಿರುವಂಥ ವಿಷಯ, ಕೆಲಸಕ್ಕೆ ಹೋಗೋರಿಗೆ ಗೊತ್ತಿರುವಂಥ ವಿಷಯ ಏನು ಅಂದರೆ, ತಿಂಗಳ ಸಂಬಳದಲ್ಲಿ ಒಂದು ಪೋರ್ಷನ್ನ pf ಗೆ ಕಟ್ ಮಾಡ್ತಾರೆ, ಡಿಡಕ್ಟ್ ಮಾಡ್ತಾರೆ ಅಂತ ಅನ್ನೋ ವಿಷಯ. pf ಅಂದ್ರೆ ಏನು? It's a provident fund ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಈ ಒಂದು pf ಮೂಲಕ ಏನಾಗುತ್ತೆ ಅಂತಂದ್ರೆ, ನಿಮ್ಮ ಒಂದು ರಿಟೈರ್ಮೆಂಟ್ ಅವಧಿಯಲ್ಲಿ, ಅಂದ್ರೆ ನಿಮಗೆ ನೀವು ಕೆಲಸ ಉದ್ಯೋಗ ಮುಗಿದ ಒಂದು ವರ್ಷದ ಬಳಿಕ, ಅಂದ್ರೆ ಅರವತ್ತು ವಯಸ್ಸು ತುಂಬಿದ ಮೇಲೆ ಉದ್ಯೋಗದಿಂದ ನೀವು ರಿಟೈರ್ಮೆಂಟ್ ಹೊಂದುತ್ತೀರಾ, ವಿಶ್ರಾಂತಿ ಹೊಂದುತ್ತೀರಾ. ನೀವು ವಿಶ್ರಾಂತಿ ಹೊಂದ ಬಳಿಕ ನಿಮಗೊಂದಿಷ್ಟು ಶೇಕಡದಷ್ಟು ಹಣವನ್ನ ತಿಂಗಳು ತಿಂಗಳಿಗೆ ಈ ಸಂಸ್ಥೆಗಳ ಮೂಲಕ, ನೀವು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡಿರ್ತೀರೋ ಅಥವಾ ಸರ್ಕಾರಿ ಸಂಸ್ಥೆ ಆಗಿದ್ರೆ ಸರ್ಕಾರಿ ಸಂಸ್ಥೆಯ ಮೂಲಕ ನಿಮಗೆ ಹಣ ಬರ್ತಾ ಹೋಗುತ್ತೆ ಅನ್ನೋಂಥ ವಿಚಾರ. pf ಅನ್ನೋದಕ್ಕೆ, ಅದನ್ನ ನಿರ್ವಹಣೆ ಮಾಡೋದಕ್ಕೆ pf organisation ಅಂತಾನೆ ಇದೆ, pf ಒ ಅಂತ ನಾವು ಹೇಳ್ತೀವಿ. ಈ ಒಂದು pf ಒ ಮೂಲಕ ನೀವು ಈ ಒಂದು pf ಹಣವನ್ನ ವಿಡ್ರಾ ಮಾಡಬಹುದು. ಈಗ ಡಿಜಿಟಲೀಕರಣ ಆಗಿದೆ. ನೀವು ಯಾವುದೇ ರೀತಿಯಾಗಿ ಕಚೇರಿಗೆ ಹೋಗ್ಬಿಟ್ಟು ನೀವು ಅದರ ಬಗ್ಗೆ ಎಲ್ಲ ದಾಖಲೆ ಕೊಡಬೇಕು ಅನ್ನೋ ಅವಶ್ಯಕತೆಗಳಿಲ್ಲ. ನೀವು ಆನ್ಲೈನಲ್ಲೇ ಆ ಯು ಎ ಎನ್ ನಂಬರ್ ಮೂಲಕ ನಿಮ್ಮ ಒಂದು pf ನ ಅಮೌಂಟ್ ಎಷ್ಟಾಗಿದೆ, ಏನು ಎಂತ ತಿಂಗಳಿಗೆ ಎಷ್ಟು ಕಂತು ಕಟ್ತಾ ಇದ್ದೀರಾ, ಮಾಹಿತಿ ಎಲ್ಲದೂ ಸಹ ನಿಮಗೆ ಅದರಲ್ಲಿ ಸಿಗುತ್ತೆ. ಮತ್ತೆ ವಿಶೇಷವಾಗಿ ಒಂದು ಕಂತುಗಳ ರೀತಿ ಅಂದ್ರೆ ಇಂತಿಷ್ಟು ವರ್ಷದಲ್ಲಿ ನೀವು ವಿಡ್ರಾ ಮಾಡಬಹುದು ಅನ್ನೋದು ಒಂದು ವಿಷಯಗಳು ಸಹ ಇದೆ. ಅಂದ್ರೆ ಅದು ಆರೋಗ್ಯ ಸಮಸ್ಯೆ ಉಂಟಾದಲ್ಲಿ, ಮನೆ ಕಟ್ಟಬೇಕು ಅಂತ ಮುಂದಾದಾಗ, ಅಥವಾ ಮಕ್ಕಳಿಗೆ ಮದುವೆ ಮಾಡಬೇಕು ಅಂದಾಗ ನೀವು ಆ ಪ್ರೀ pf ಅಮೌಂಟ್ ಅನ್ನ ಬ್ರೇಕ್ ಮಾಡಬಹುದು ಅನ್ನುವಂಥ ಒಂದು ವಿಷಯನ ಹೇಳ್ತಾರೆ. ಸೊ ಈ pf ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ನಿಮ್ಮ ಒಂದು ಸ್ಯಾಲ್ರಿ ಸಂಬಳದ ಒಂದು ಭಾಗದಲ್ಲಿ ಇಂತಿಷ್ಟು ಶೇಕಡದಷ್ಟು ತಿಂಗಳು ತಿಂಗಳು ಕಟ್ಟಾಗುತ್ತೆ. ಅದೇ ರೀತಿ ಯಾರು ನಿಮ್ಮ ಒಬ್ಬರ ಬಾಸ್ ಇರ್ತಾರೋ, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್, ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಾರೆ. ಶೇಕಡ ಹನ್ನೆರಡರಷ್ಟು ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್, ನಿಮ್ಗೆ ಯಾರು ಉದ್ಯೋಗ ಕೊಡ್ತಾ ಇರ್ತಾರೋ ಅವರು ಹನ್ನೆರಡು ಪರ್ಸೆಂಟ್ ಅಷ್ಟು ಹಾಕಬೇಕು. ಮತ್ತೆ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಅದು ಅಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತೀರೋ ನಿಮ್ಮ ಸಂಬಳದಲ್ಲಿ ಬರುವಂತ ಒಂದು ಪಾಲಲ್ಲಿ ಒಂದು ಇಷ್ಟು ಶೇಕಡದಷ್ಟು ಅಂತ ಕಟ್ಟಾಗುತ್ತೆ. ಅದು ವ್ಯತ್ಯಯಗಳಾಗುತ್ತೆ ಆಗಾಗ ಕಾಲಕ್ಕೆ ಅನುಗುಣವಾಗಿ. ಆರು ಪರ್ಸೆಂಟು, ಎಂಟು ಪರ್ಸೆಂಟು ಅಥವಾ ಹನ್ನೆರಡು ಪರ್ಸೆಂಟು ಒಂದೊಂದು ಕಂಪನಿಯ ಒಂದು ಸಾಮರ್ಥ್ಯದ ಮೇಲೆ ಸಹ ಆ ಒಂದು pf ನ ಮೊತ್ತದಲ್ಲಿ ವ್ಯತ್ಯಯಗಳಿರುತ್ತೆ ಅನ್ನುವಂಥ ವಿಚಾರ. ಖಾಸಗಿಯಾಗಿ ನೋಡೋದಾದ್ರೂ ಹಾಗೇನೇ ಇದೆ, ಮತ್ತೆ ಸರ್ಕಾರಿ ಸಂಸ್ಥೆಗಳಲ್ಲೂ ಹಾಗೆ ಇದೆ. ಸೊ ಈ pf ಅಂದ್ರೆ ತಿಂಗಳು ತಿಂಗಳಿಗೆ ಈ ಹಣ ಕಟ್ಟಾಗ್ತಾ ಇದೆ ಅಂದಾಗ ಎಲ್ಲೋ ಒಂದ್ ಕಡೆ ಈ ಹಣ ಹೋಗಿ ಸೇರ್ಬೇಕಲ್ವಾ? ಸೊ ಸೇರುವಂತ ಹಣ ಮತ್ತೆ ನೀವು ರಿಟೈರ್ಡ್ ಆದ್ಮೇಲೆ ಹೇಗೆ ತಿಂಗಳಿಗೆ ಆಗೋಷ್ಟು ಹಣವನ್ನ, ಆ ಒಂದು ಮೊತ್ತವನ್ನ ಅಂದ್ರೆ ಮ್ಯಾನೇಜ್ ಮಾಡೋಷ್ಟು ಹಣ ನಿಮಗೆ ಹೇಗೆ ಸಿಗುತ್ತೆ, ಈ ಒಂದು ಪ್ರಶ್ನೆ ನಿಮಗೆ ಕಾಡ್ಬೋದಲ್ವಾ? ಸೊ ಏನು ಅಂತಂದ್ರೆ, ನಿಮ್ಮ ರೀತಿನೇ ಹಲವಾರು ಜನ ಕೆಲಸದಲ್ಲಿ ಇರೋರಿಗೆ ತಿಂಗಳು ತಿಂಗಳಿಗೆ ಈ ಹಣ ಕಟ್ಟಾಗ್ತಾ ಇರುತ್ತೆ. ಅದು pf ಒ ಸಂಸ್ಥೆಗೆ ಹೋಗುತ್ತೆ. ಆ ಸಂಸ್ಥೆ ಮೂಲಕ ಏನ್ ಮಾಡ್ತಾರೆ ಅಂದ್ರೆ, ಅವರು ಬೇರೆ ಬೇರೆ ರೀತಿಯಾದಂತಹ investments ಗಳಲ್ಲಿ ತೊಡಗಿಸ್ಕೊಳ್ತಾ ಹೋಗ್ತಾರೆ. ಇದು ಒಂದು ರೀತಿ ಮ್ಯೂಚುವಲ್ ಫಂಡ್ ಇದ್ದಂಗೆನೆ. ಇದರಲ್ಲಿ ಹೆಂಗೆ ಅಂತಂದ್ರೆ, ನಿಮ್ಮ ಹಣವನ್ನ ತಗೊಂಡು pf ಇನ್ಸ್ಟಿಟ್ಯೂಷನ್ಸ್ಗಳು ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡೋದು, ಟ್ರೇಡಿಂಗ್ ಮಾಡೋದು, ಅಥವಾ ನಿಮ್ಮ ಹೆಸರಿನಲ್ಲಿ ಅಂದ್ರೆ ಇಂಡೈರೆಕ್ಟ್ ಆಗಿ ನಿಮ್ಮ ಹಣದ ತಗೊಂಡೋಗಿ ಅವರು ಮಾರ್ಕೆಟ್ ನಲ್ಲಿ ಚೆಲ್ತಾ ಹೋಗ್ತಾರೆ ಅನ್ನೋಂಥ ವಿಚಾರ. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲ್ಲ. ದಿನ ದಿನ ನಿಮ್ಮ ದುಡ್ಡು ಹಾಕ್ಬಿಟ್ಟು ಲಾಸ್ ಕೂಡ ಮಾಡ್ಬೋದು, ಲಾಭ ಕೂಡ ಗಳಿಸ್ಬೋದು. ಎಷ್ಟೇ ಲಾಸ್ ಮಾಡಿದ್ರು, ಎಷ್ಟೇ ಲಾಭ ಮಾಡಿದ್ರು ಆ ಹಣ ಅವರಿಗೆ ಹೋಗುತ್ತೆ, ಅವರೇ ಅದಕ್ಕೆ ಹೊಣೆಗಾರರಾಗಿರ್ತಾರೆ. ಯಾಕೆಂದ್ರೆ ನೀವು ಇಂತಿಷ್ಟು ಅವಧಿಯಲ್ಲಿ ಮಾತ್ರ ಹಣವನ್ನು ವಿಡ್ರಾ ಮಾಡೋದ್ರಿಂದ ನಿಮ್ಮ ಹಣ ಲಾಸ್ ಆಗ್ಬೋದು ಒಂದು ದಿನದಲ್ಲಿ ಅಥವಾ ಪ್ರಾಫಿಟ್ ಆಗ್ಬೋದು ಒಂದು ದಿನದಲ್ಲಿ. ಟ್ರೇಡಿಂಗ್ ಮಾಡ್ಬೇಕಾದ್ರೆ ಈ ಫ್ಯೂಚರ್ ಅನ್ನ ಆಪ್ಷನ್ಸ್ ಅಲ್ಲಿ ಹಾಕ್ತಾರೆ, ಮತ್ತೆ ಇಂಟ್ರಾಡೇ ಅಲ್ಲಿ ಹಾಕೊಂತಾರೆ. ಆಪರೇಟರ್ಸ್ಗಳು ಈ ಹಣವನ್ನ ತಗೊಂಡು ಬೇರೆ ಬೇರೆ ರೀತಿಯಾದಂತಹ ಶೇರ್ಸ್ ಗಳಲ್ಲೆಲ್ಲ ಹಾಕ್ತಾ ಹೋಗ್ತಾರೆ. ನಾ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಈ ಪೋಸ್ಟಲ್ ಸೇವಿಂಗ್ಸ್ ನಲ್ಲಿ ಯಾವ ರೀತಿಯಲ್ಲಿ ನಡೆಯುತ್ತೆ, ಮಾರ್ಕೆಟ್ ನಲ್ಲಿ ಅವ್ರು ಹೇಗೆ ಹಣವನ್ನು ಹಾಕ್ತಾರೆ, ಮತ್ತೆ ಇನ್ಶೂರೆನ್ಸ್ ಕಂಪನಿಗಳು ಸಹ ತಿಂಗಳು ತಿಂಗಳು ಪ್ರೀಮಿಯಂ ಕಟ್ಟೋರು ಇರ್ತಾರೆ, ಮತ್ತೆ ಬೇರೆ ಬೇರೆ ಮಾದರಿ ಇನ್ಶೂರೆನ್ಸ್ ಗಳಿದೆ, ಅದರ ಮೂಲಕ ಸಹ ಪ್ರೀಮಿಯಂ ಹಣ ಕಲೆಕ್ಟ್ ಆಗ್ತಾ ಇರುತ್ತೆ. ಎಷ್ಟೋ ಜನಸಂಖ್ಯೆ ನಮ್ಮ ದೇಶದಲ್ಲಿ ಬಹಳಷ್ಟು ಜನಸಂಖ್ಯೆ ಜಾಸ್ತಿ ಅನ್ನೋದು ನಮ್ಗೆ ಗೊತ್ತಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರುವಂತಹ ದೇಶ ಇದಾಗಿದೆ. ಚೈನಾನ ನಾವು ಓವರ್ಟೇಕ್ ಮಾಡಿದೀವಿ ಅಂದಾಗ ಎಲ್ಲೆಲ್ಲೆಲ್ಲ ನಾವು investment ಮಾಡ್ತೀವಿ, ಇನ್ಶೂರೆನ್ಸ್ಗೆ ಹಾಕ್ತೀವಿ, ಮ್ಯೂಚುವಲ್ ಫಂಡಿಗೆ ಹಾಕ್ತೀವಿ, ಮತ್ತೆ ಈ pf ಅಲ್ಲೂ ಕಟ್ ಆಗ್ತಾ ಇದೆ ಹಣ ಅಂದಾಗ ಈ ಎಲ್ಲ ಹಣ ಶೇರ್ ಮಾರ್ಕೆಟ್ ಅಲ್ಲಿ ಬಂದು ಬೀಳ್ತಾ ಇದೆ ಅನ್ನುವಂಥ ವಿಚಾರ. ಸೊ ಈ ಎಲ್ಲ ಹಣ ಶೇರ್ ಮಾರ್ಕೆಟ್ ಅಲ್ಲಿ ಬಂದು ಬೀಳ್ದಾಗ ಇದಕ್ಕೆ ಲಾಕ್ ಇನ್ ಇರುತ್ತೆ. ಈಗ ಮೂರು ವರ್ಷದಲ್ಲಿ E L S S mutual fund ಅಂತ ಇದೆ, ಅದರಲ್ಲಿ ನೀವು ದುಡ್ಡು ಹಾಕಿದ್ರಿಂದ ಮೂರು ವರ್ಷ ತನಕ ದುಡ್ಡು ತೆಗಿಯಂಗಿಲ್ಲ ಅಂತ ಹೇಳ್ತಾರೆ. ಸೊ ಅದರಲ್ಲೂ ಸಹ ನೀವು ಹಾಕಿದಂತ ಗಳಿಗೆಯಲ್ಲೇ ಸಹ ನಿಮ್ಮ ಹಣ ಮಾರ್ಕೆಟ್ ನಲ್ಲಿ ತೊಡಗಿಸ್ಕೊಂಡಿರ್ಬೋದು ಆ ಸಂಸ್ಥೆ. ಅದೇ ರೀತಿನೇ ಇನ್ಶೂರೆನ್ಸ್ ಹಣನೂ ಸಹ ಈ ರೀತಿ ಶೇರ್ ಮಾರ್ಕೆಟ್ ಅಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಹಾಗೇನೆ ಈ ಒಂದು pf ಸಹ ಶೇರ್ ಮಾರ್ಕೆಟ್ ನಲ್ಲಿ ತೊಡಗಿಸ್ಕೊಂಡಿರುತ್ತೆ ಅನ್ನುವಂಥ ವಿಚಾರ. ಮತ್ತೆ ಒಂದು ನಿಮಗೆ ಒಂದು ಪ್ರಶ್ನೆ ಕೇಳ್ಬೋದು, ಅಲ್ಲ ಸರ್ ಈಗ ದುಡ್ಡು ಹಾಕ್ತಾರೆ, ತಿಂಗಳು ತಿಂಗಳು ಕಟ್ ಮಾಡ್ತಾರೆ ಅಂತ ಹೇಳ್ತೀರಾ, ಮತ್ತೆ ಆ pf ಹಣನ ತಗೊಂಡೋಗಿ ಶೇರ್ ಮಾರ್ಕೆಟಿಗೆಲ್ಲ ಹಾಕ್ತಾರೆ, ಒಂದು ವೇಳೆ ಶೇರ್ ಮಾರ್ಕೆಟ್ ಕುಸಿತ ಉಂಟಾದ್ರೆ ನಮ್ ದುಡ್ಡು ಹೇಗೆ ವಾಪಸ್ ಬರುತ್ತೆ ಅಂತಂದ್ರೆ ಒಂದಿಷ್ಟು ಶೇಕಡದಷ್ಟು ಹಣವನ್ನು ಅವರು ಒಂದು ರೀತಿ ಮೀಸಲು ರೀತಿ ರಿಸರ್ವ್ ತರ ಅಥವಾ ಲಿಕ್ವಿಡಿಟಿಯಾಗಿ ಇಟ್ಟಿರ್ತಾರೆ, ಲಿಕ್ವಿಡ್ ಅಲ್ಲಿ ಇಟ್ಟಿರ್ತಾರೆ ಅನ್ನುವಂಥ ವಿಷಯ. ಮತ್ತೆ ಅದಕ್ಕೂ ಮೀರಿ ಏನ್ ಮಾಡ್ತಾರೆ ಅಂತಂದ್ರೆ ನಿಮಗೆ ಯಾವಾಗ ಹಣದ ಅವಶ್ಯಕತೆ ಇದೆಯೋ ಆಗಿನ ಒಂದು ಸಮಯದಲ್ಲಿ ಆಗಿನ ತಿಂಗಳ ಆ ಒಂದು ತಿಂಗಳಲ್ಲಿ ಯಾರು pf ನ ಡಿಡಕ್ಟ್ ಮಾಡಿರ್ತಾನೋ ಆ ಒಂದು ಹಣವನ್ನೇ ಡಿಡಕ್ಟ್ ಮಾಡಿದಂತ ಹಣದ ಭಾಗವನ್ನ ನಿಮಗೆ pf ಆಗಿ ಕೊಡ್ತಾರೆ. ಇನ್ಶೂರೆನ್ಸ್ ಅಲ್ಲೂ ಅಷ್ಟೇ, ನಿಮಗೆ ಇನ್ಶೂರೆನ್ಸ್ ಕ್ಲೇಮ್ ನೀವು ತಗೊಳಕ್ ಹೋಗ್ತೀರಾ ಅಂದಾಗ ನೀವು ಕ್ಲೇಮ್ ತಗೊಳ್ಳುವಂತ ದಿನದಲ್ಲಿ ಯಾರೆಲ್ಲ ಪ್ರೀಮಿಯಂ ಕಟ್ಟಿರ್ತಾರೋ ಆ ಕಂಪನಿಗೆ ಅದರಲ್ಲೂ ಒಂದಿಷ್ಟು ಭಾಗ ತೆಗೆದು ನಿಮಗೆ ಅದು ಸೆಟಲ್ಮೆಂಟ್ ಕೊಡ್ತಾರೆ ಹೊರತು ನೀವು ಹಾಕಿರೋ ದುಡ್ಡೇ ನಿಮಗೆ ವಾಪಸ್ ಬಂತು ಅನ್ನೋದಲ್ಲ. ಸೊ ಆ ತರ ಹಣ ರೊಟೇಷನ್ ಅಲ್ಲಿ ರೊಟೇಟ್ ಆಗ್ತಾನೆ ಇರುತ್ತೆ, ಕಂಪನಿ ಅದು ಲಾಭವನ್ನ ಮಾಡ್ಕೊಂಡು ಹೋಗ್ತಾನೆ ಇರುತ್ತೆ ಅನ್ನೋಂಥ ವಿಚಾರ. ಸೊ ಈ pf ನ ಒಂದು ಕಾಂಟ್ರಿಬ್ಯೂಷನ್ ಇಂದನೇ ಸಹ pf ಅಲ್ಲಿರುವಂತಹ ಈ ಸಂಸ್ಥೆಗಳು ಸಹ ಸಾಲಪತ್ರದಲ್ಲಿ ಹೂಡಿಕೆ ಮಾಡುತ್ತೆ, ನಮ್ಮ ಗವರ್ಮೆಂಟ್ ಆಫ್ india ಬಾಂಡ್ಸ್ ನಲ್ಲಿ ಖರೀದಿ ಮಾಡಿರುತ್ತೆ, ಸರ್ಕಾರಕ್ಕೆ ಸಾಲ ಕೊಡುತ್ತೆ. ಈ ಹಿಂದೆ ಪೋಸ್ಟ್ ಆಫೀಸಲ್ಲಿ ನಾನು ಹೇಳಿದಂಗೆ ಹೇಗೆ ಪೋಸ್ಟ್ ಆಫೀಸಲ್ಲಿ ನೀವು ದುಡ್ಡು ತೊಡಗಿಸ್ಕೊಂಡ್ರೆ ಸರ್ಕಾರದಲ್ಲಿ ಸಾಲ ಸರ್ಕಾರದ ಸಾಲ ಪತ್ರಗಳಲ್ಲಿ ನೀವು ದುಡ್ಡು ಹಾಕ್ತೀರಾ ಇಂಡೈರೆಕ್ಟ್ ಆಗಿ, ಅದೇ ರೀತಿನೇ ಈ pf ನ ಮೂಲಕವೂ ಸಹ ಸರ್ಕಾರಕ್ಕೆ ಅದು ಇಂಡೈರೆಕ್ಟ್ ಆಗಿ ಕಾಂಟ್ರಿಬ್ಯೂಷನ್ ಆಗ್ತಾ ಇದೆ. ಅಂದ್ರೆ ನೀವು ಸರ್ಕಾರಕ್ಕೆ ತೆರಿಗೆ ಕೊಡ್ತಾ ಇದ್ದೀರಾ, pf ಅಲ್ಲಿ ಕೊಡ್ತಾ ಇದ್ದೀರಾ, ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಅಲ್ಲಿ ಕೊಡ್ತಾ ಇದ್ದೀರಾ, ಮತ್ತೆ ನೀವು ಇತರೆ ಡೆಟ್ ಮ್ಯೂಚುವಲ್ ಫಂಡ್ ಅಂತ ಸಹ ಇದೆ, ಅದರಲ್ಲೂ ಸಹ ಸರ್ಕಾರದ ಸಾಲದ ಪತ್ರದಲ್ಲಿ ಸಹ ಹೂಡಿಕೆ ಮಾಡ್ತಾರೆ. ಈ ಹಲವಾರು ಹಣಕಾಸಿನ ಯಂತ್ರದ ಮೂಲಕ ಸಾಲ ಸಾಲವನ್ನ ಪಡ್ಕೊಳ್ತಾ ಇದೆ ಸರ್ಕಾರ ತನ್ನ ಒಂದು ಅಭಿವೃದ್ಧಿಯನ್ನ ಮಾಡಕ್ಕೆ, ದೇಶದ ಅಭಿವೃದ್ಧಿಯನ್ನ ತೊಡಗಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ಸಾಲವನ್ನ ತಗೊಂಡಾಗ ಖಂಡಿತ ಬಡ್ಡಿ ವಾಪಸ್ ಕೊಡ್ಲೇಬೇಕು. ಆ ಬಡ್ಡಿ ಹೇಗೆ ಸಾಲ ಸರ್ಕಾರ ವಾಪಸ್ ಕೊಡುತ್ತೆ ಅಂದ್ರೆ ವಿದೇಶದಲ್ಲಿರುವಂತಹ ಹಣಕಾಸು ಸಂಸ್ಥೆಗಳಾದಂತಹ ವಿಶ್ವ ಬ್ಯಾಂಕ್ ಅಥವಾ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮೂಲಕ ಮತ್ತೆ ಈ ಸರ್ಕಾರಗಳು ಸಾಲವನ್ನು ತೆಗೆದು ನಿಮಗೆ ವಾಪಸ್ಸನ್ನ ಆ ಒಂದು ಸಾಲ ಮತ್ತೆ ಬಡ್ಡಿ ಏನಿದೆ ಅದನ್ನು ಅಂದ್ರೆ ಅಸಲು ಬಡ್ಡಿನ ವಾಪಸ್ ಕೊಡುತ್ತೆ. ಒಂದು ವೇಳೆ ಅದಾಗ್ಲಿಲ್ಲ ಅಂದ್ರೂ ಸಹ ಏನ್ ಮಾಡುತ್ತೆ ಅಂದ್ರೆ ಆಗಿನ ಒಂದು ಸಮಯದಲ್ಲಿ ಯಾರ್ಯಾರೆಲ್ಲ ಈ ರೀತಿ ಹಣಕಾಸಿನ ಯಂತ್ರದಲ್ಲಿ ತೊಡಗಿಸಿಕೊಂಡಿರ್ತಾರೋ ಅವರ ಒಂದು ಹಣದ ಮೊತ್ತದಲ್ಲಿ ಒಂದಿಷ್ಟು ಶೇಕಡದಷ್ಟು ಯಾರ್ಯಾರಿಗೆಲ್ಲ ಕೊಡಬೇಕಾಗಿರೋರಿಗೆ ಬಡ್ಡಿ ಸಮೇತ ಕೊಟ್ಟು ಇತ್ಯರ್ಥ ಮಾಡ್ಕೊಳ್ಳುತ್ತೆ. ಅಂದ್ರೆ ನೀವು ಹಾಕಿರುವಂತ ದುಡ್ಡನ್ನ ಸರ್ಕಾರ ಇಂಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡಿರುತ್ತೆ ಬೇರೆ ಬೇರೆ ಒಂದು ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಅಲ್ಲಿ. ಮತ್ತೆ ಈ ಸಂಸ್ಥೆಗಳು ಸಹ ಖಾಸಗಿ ಶೇರ್ಸ್ ಗಳನ್ನ ಟ್ರೇಡಿಂಗ್ ಮಾಡೋದ್ರ ಮೂಲಕ, ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ನಲ್ಲಿ ಹಾಕೋದ್ರ ಮೂಲಕ ಅವ್ರು ಏನ್ ಮಾಡ್ತಾರೆ, ಶೇರ್ ಮಾರ್ಕೆಟ್ ನಲ್ಲಿ ಸಹ ನಿಮ್ಮ ಹಣ ಆಟ ಆಡ್ತಾ ಇರುತ್ತೆ ಅನ್ನುವಂಥ ವಿಚಾರ. ಇದು pf ಗೆ ಸಂಬಂಧಪಟ್ಟಂತ ವಿಷಯ. ನಿಮಗೆ pf ಅಲ್ಲಿ ಇಷ್ಟು ಪ್ರಮಾಣದಲ್ಲಿ ರಿಟರ್ನ್ಸ್ ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅನ್ನೋದಕ್ಕೆ ಇವತ್ತು ನಿಮಗೆ ಉತ್ತರ ಗೊತ್ತಾಯ್ತು ಅಂತ ನಾನು ಅನ್ಕೊಂತೀನಿ. ಇದು ಈ ಒಂದು ವಿಡಿಯೋದ ಒಂದು ವಿಶೇಷತೆ. ಈ ವಿಡಿಯೋ ನಮಗೆ ಇಡಿಸಿದ್ರೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಸಹ ಹಂಚ್ರಿ, ಮಾಹಿತಿನ ತಿಳಿಸ್ರಿ. ಹಾಗೆ ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿನ ನಮ್ಮ ಯೂಟ್ಯೂಬ್ ಅಲ್ಗಾರಿದಮ್ ಹೇಳ್ತಾ ಇದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.